ಹಾಂ,
ನೋಡಿ, ಸಣ್ಣೀರಯ್ಯನವರು ನಮಗೆ ಸ್ನೇಹಿತರು.
ಓಕೆ.
ಅವರು ಶಿರಾ ತಾಲೂಕೇನಪ್ಪ, ಗುಬ್ಬಿ
ಗುಬ್ಬಿ ತಾಲೂಕು.
ಗುಬ್ಬಿ ತಾಲೂಕು.
ತಾಲೂಕಿನವರು.
ಹಾಂ
ಇವರು ನನಗೆ ಫೋನ್ ಆವಾಗ ಅವಾಗ ಮಾತಾಡ್ತಾನೆ ಇರ್ತಾರೆ. ಯಾವುದೇ ಇಂಡಿಯನ್ ಚಾನಲ್ನಲ್ಲಿ ಬರುವಂಥ ವಿಶೇಷಗಳನ್ನ ನನಗೆ ತಿಳಿಸ್ತೀರಿ, ನೀವು ಕಾಣಲಿಲ್ಲ ನೀವು ಕಾಣಲಿಲ್ಲ ಅಂತ.
ಹಾಂ ಹಾಂ ಹಾಂ
ನೀವು ಬೇರೆ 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 ಕಡೆ ಹೋಗಿ ಎಲ್ಲ ಇದನ್ನು ನಮ್ಮ ಜಗತ್ತಿಗೆ ತೋರಿಸ್ತಾ ಇದ್ದೀರಾ.
ಹಾಂ <laughs>
ಇಂಥದ್ರಲ್ಲಿ ನಮ್ಮ ಸ್ನೇಹಿತ ಸಣ್ಣೀರಯ್ಯನವರು, ಇವು ಗೌಡ ಅಂತ ನಾನು
ಹಾಂ,
ನಮಗೆ ಹಳ್ಳಿಕಾರ್ ಬಗ್ಗೆ ಭಾಳ ಆಸಕ್ತಿ ಐತೆ.
ಕರೆಯೋದು.
ಹೌದೌದು.
ಹಳ್ಳಿಕಾರಿದ್ದರೆ ನಾವು ನಮ್ಮ ಜೀವನ, ಹಳ್ಳಿಕಾರಿದ್ರೆ ನಮ್ಮ ಆರೋಗ್ಯ.
ಹಾಂ, ಕರೆಕ್ಟು.
ಹಾಂ, ಹಳ್ಳಿಕಾರಿದ್ರೆ ನಮಗೆ ಇರೋ ಅಂಥ ಬಿ ಪಿ ಶುಗರು ಇದೆಲ್ಲ ಹೋಗ್ತಾ ಮಾಯ ಆಗುತ್ತೆ.
ಹಾಂ
ದಯವಿಟ್ಟು ಎಲ್ಲರೂ ಹಳ್ಳಿಕಾರ್ ಸಾಕಬೇಕು ಅಂತ ನನ್ನ ನಮ್ಮ ಕ ನಮ್ಮ ರಾಜ್ಯದ ಜನಕ್ಕೆ ಕಳಕಳಿಯಿಂದ ಕೇಳ್ಕೊಂತೀನಿ.
ಹಾಂ
ದಯವಿಟ್ಟು ಇದನ್ನು ಉಳಿಸಿರೆ ನಾವು ನಾಳೆ ಮನುಕುಲ ಸಮೃದ್ಧಿಯಾಗಿ ಬದುಕುತ್ತೆ.
ಹಾಂ, ಮುಂದಿನ ಪೀಳಿಗೆಗೆ. ಹೌದೌದು, ಕರೆಕ್ಟು.
ಹಂಗಾಗಿ ನಾವು ಎಲ್ಲರಿಗೂ ಹೇಳೋದು, ಯಾವ್ದಾರ ಒಂದು ಫೋಟೋದಾಗ ತೋರಿಸ್ಬೇಕು ಅಂದರೆ ಯಾವ್ದಾರ ಒಂದು ಹಸ ತೋರಿಸ್ತಾರೆ, ಒಂದು ಒಂದು ಸೀಮೆ ಹಸ ತೋರಿಸ್ತಾರೆ ನಮ್ಮ ಗೌರ್ಮೆಂಟ್ನವರು.
ಹಾಂ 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 ಹಾಂ
ಆದರೆ ಹಳ್ಳಿಕಾರ್ ಬಗ್ಗೆ ಗೌರ್ಮೆಂಟಿಗೆ ಒಲವೇ ಇಲ್ಲ.
ಹಾಂ
ಆದ್ದರಿಂದ ಹಳ್ಳಿಕಾರು ಮುಂದೆ ಉಳಿಸ್ಬೇಕು ಅನ್ನೋದ ಪ್ರಜ್ಞಾ ನಮಗಿನ್ನ ಪ್ರಜ್ಞಾವಂತರು ಅವರೇ, ಹಾಂ ತಜ್ಞರವರೇ. ಅದನ್ನು ನಾವೆಲ್ಲರೂ ಸೇರಿ ಇದನ್ನು ನಮ್ಮ ಭೂಮಿ ಮೇಲೆ ಭೂಮಿ ಮೇಲೆ ಕೊಟ್ಟವನೇ ಪರಮಾತ್ಮ, ಅದನ್ನು ಉಳಿಸ್ಕೋಬೇಕಾಗೈತೆ. ದಯವಿಟ್ಟು ಇದನ್ನು ಎಲ್ಲರಿಗೂ ಮನವರಿಕೆ ಮಾಡಿಕೊಡ್ಬೇಕು. ಇದನ್ನು ಈ ಹಳ್ಳಿಕಾರನ್ನು ನಾವು ತಲಾ ತಲಾಂತರದಿಂದ ಸಾಕ್ಕೊಂಬಂದಿದ್ದೀವಿ, ಇದರಿಂದಲೇ ನಾವು ಇದನ್ನು ಬದುಕಿರೋದು.
ಹಾಂ,
ಈಗಿನ ಮಕ್ಕಳ ಈಗಿನ ಪೀಳಿಗೆ ಅದು ಗೊತ್ತಿಲ್ಲ.
ಅದೇ ಗೊತ್ತು ಮಾಡಬೇಕು.
ಇದನ್ನು ಒಂದು ಸ್ವಲ್ಪ ಅವರಿಗೆ ಮನಗಾಣಂಗೆ
ಹೌದೌದು
ಹಾಂ, ತಿಳುವಳಿಕೆ ಮಾಡಬೇಕು.
ಅವ್ರಿಗೆ ತಿಳುವಳಿಕೆ ಮಾಡ್ಬೇಕು ನಾವೆಲ್ಲ ಸೇರ್ಕೊಂಡು.
ಹೌದೌದು.
ನೀವು ನಾವೆಲ್ಲ ಈಗ ನಮ್ಮ ಲಕ್ಕಪ್ಪನಂತಾರು ಒಂದು ಜಿಲ್ಲೆಗೆ ಒಂದು ಹತ್ತು ಜನ ಇದ್ದರೆ ಸಾಕು,
ಹಾಂ ಹಾಂ,
ಅದನ್ನು ಉಳಿಸ್ಬೋದು.
ಅದೇ ಅದೇ.
ಹಾಂ, ಹಂಗಾಗಿ ತಮ್ಮಲ್ಲಿ ಕಳೆಕಳೆಯಿಂದ ವಿನಂತಿ ಮಾಡ್ತೀನಿ ಇನ್ನೂ ಒಂದು ಸಾರಿಯ.
ಹಾಂ
ಈಗ ನಮ್ಮ ರಾಜ್ಯದ ರಾಜಕಾರಣಿಗಳಿರ್ಬೋದು, ನಮ್ಮ ಡಾಕ್ಟ್ರುಗಳು ಇರ್ಬೋದು, ಅವರೆಲ್ಲ ಸೇರಿ ಇದು ಇದನ್ನು ನಮ್ಮನ್ನು ಯಾವುದೇ ಒಂದು ಫಂಕ್ಷನ್ ಇರ್ಬೋದು, ಒಂದು ಸಮಾರಂಭ ಇರ್ಬೋದು, ಅಲ್ಲಿ ನಮ್ಮ ಹಳ್ಳಿಕಾರ್ ಬರಬೇಕು ಫೋಟೋ,
ಹಾಂ,
ಹಳ್ಳಿಕಾರ್ ಬರಬೇಕು ಫೋಟೋ, ಆ ಥರ ಮಾಡಬೇಕು.
ಅದೇ.
ದಯವಿಟ್ಟು ಇದನ್ನು ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಸಣ್ಣೀರಯ್ಯನವರು ನಮ್ಮ ಸ್ನೇಹಿತರಾಗಿ ಒಳ್ಳೆಯ ವಿಷಯ ಹೇಳಿದ್ರು.
ಹಾಂ,
ಸರ್ಕಾರಕ್ಕೆ ಕಿವಿಂಡಿದ್ದಂಗೆ, ರೈತರಿಗೆ ಎಚ್ಚರಿಕೆ ಬರೋಂಗೆ.
ಅದೇ. ಹಾಂ,
ನೋಡಿ, ಇಷ್ಟೊಂದು ಖುಷಿಯಾಗಿರೋರನ್ನ ನಾನು ಈ ಜಾತ್ರೆಯಲ್ಲಿ ಈಗ ತಾನೇ ನೋಡ್ತಾ ಇದ್ದೀನಿ.
ಅದೇ.
ಅಂದರೆ ಜೊತೆಯಲ್ಲಿದ್ದು ಕೂಡ ಒಳಗಡೆ ಇರುವಂಥ ಭಾವನೆಗಳು ಇವತ್ತು ಬಿಚ್ಚಿಟ್ಟಿದ್ದಾರೆ. ಮೇಲಾಗಿ ಏನಪ್ಪ ಸ್ವಾಮಿ, ಇವತ್ತು ದಿವಸ ಬೆಕ್ಕು ಸಾಕ್ತಾರೆ ಸರ್, ನಾಯಿ ಸಾಕ್ತಾರೆ ಸರ್.
ಹಾಂ, ಬೆಕ್ಕು ನಾಯಿಗಳು. ಹೌದು.
ಏನು ಸರ್ ಇಂಥ ಕರುಗಳು ಸಾಕಿದ್ರೆ ಏನು ಸರ್, ಅವ್ರ ಮನೆ ಉದ್ಧಾರ ಆಗ್ತದೆ.
ಹಾಂ, ಅದೇ.
ನೋಡಿ, ಹೋಗೋವಾಗ ಬೆಕ್ಕು ಮುಖ ನೋಡಿದ್ರೆ ಹೋಗೋ ಕೆಲಸ ಆಗಲ್ಲ, ಅದೇ ದನದ ಮುಖ ನೋಡ್ಕೊಂಡು ಹೋದರೆ ಒಳ್ಳೆ ಕೆಲಸ ಆಗ್ತದೆ ಅಲ್ವಾ?
<laughs> ಹೌದು ಹೌದೌದು
ನೋಡಿ, ಒಂದು ವಿಧವೆಯನ್ನು ನೋಡ್ಕೊಂಡು ಹೋದರೆ ಅಯ್ಯಯ್ಯೋ ಏನಪ್ಪ ಅವಳು ಅದು ಅಡ್ಡ ಬಂದ್ಬಿಟ್ಲು ಅಂತಾರೆ. ಅದೇ ಮುತ್ತೈದೆ ಬಂದರೆ ನಮಗೆ ಒಳ್ಳೆ ಶುಭ ಅಂತಾರೆ. ಆ ಶುಭದ ಸಂಕೇತವಾಗಿ ನಮ್ಮ ಹಳ್ಳಿಕಾರು ಹಳ್ಳಿಕಾರು ಮುಖ ನೋಡ್ಕೊಂಡು ಹೋದರೆ ಅವ್ರಿಗೆ ಸರ್ವ ಸಮೃದ್ಧಿ ಉಂಟು ಮಾಡ್ತದೆ ಅಂದ್ಬಿಟ್ಟು.
ಬೆಳಿಗ್ಗೆ ಎದ್ದ ತಕ್ಷಣನ ಬಂದು ದ ನಮ್ಮ ಬಸವಣ್ಣನ ನೋಡ್ತೀವಿ ನಾವು.
ಹೌದು ಸರ್.
ಹೌದೌದು.
ಅದು ನೋಡಿದರೆ ನಮ್ಗೆ ಯಾವ್ದಾರ ಒಂದು ಒಳ್ಳೆ ಶಕುನ ಆಗೋದು.
ಹಿಂಗಾಗಿ ನಮ್ಮ ಸ್ನೇಹಿತರಿಗೆ ಇಂಡಿಯನ್ ಹಳ್ಳಿಕಾರ್, Indian Cow ಹಳ್ಳಿಕಾರ್ ಡೈರೆಕ್ಟ್ರಿನ ಅವ್ರಿಗೆ ಕೊಡುಗೆ ಹಾಕ್ಕೊಡೋಣ ಸರ್.
ಹಾಂ ಹಾಂ ಹಾಂ
ನಮ್ಮ ಸ್ನೇಹಿತರು ಬದುಕಿರೋವರೆಗೂ ನಮಗೆ ಸ್ನೇಹಿತರಾಗಿ ಹಿಂಗೆ ಮುಂದುವರಿಲಿ ಸ್ವಾಮಿ ಅಂತ ಆಶಿಸ್ತೀನಿ.
ಹಾಂ, ಹೌದೌದು, ಒಳ್ಳೇದು ಒಳ್ಳೇದು, ಚೆನ್ನಾಗಿ ಮಾತಾಡ್ತಾರೆ.
ಜೈ ಹಳ್ಳಿಕಾರ್.